ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತು ಸಾಕಷ್ಟು ಜನರಿಗೆ, ಎಲ್ಲರಿಗೂ ಸಾಮಾನ್ಯವಾಗಿ ಹಣದ ಸಮಸ್ಯೆ ಅನ್ನುವಂಥದ್ದು ಒಂದಲ್ಲ ಒಂದು ರೀತಿಯಾಗಿ ಬರ್ತಾನೆ ಇರತ್ತೆ. ಹಾಗೆ ದೃಷ್ಟಿನೂ ಕೂಡ ಆಗ್ತಿರತ್ತೆ. ನಾವು ಎಷ್ಟು ದುಡಿತಿರ್ತೀವಿ, ಅಷ್ಟು ದುಡ್ದಿರುವಂಥ ದುಡ್ಡು ನಮ್ಮ ಕೈಯಲ್ಲಿ ನಿಲ್ತಾ ಇರಲ್ಲ. ಹಾಗೆಯೇ ನಾವು ಏನು ಅಂದ್ಕೊಂಡಿದ್ದೀವೋ ಅದನ್ನು ಏನಾದರೂ ಫಿಲ್ಫುಲ್ ಮಾಡ್ಕೋಬೇಕು ಅಂತ ಅಂದ್ಕೊಂಡ್ರೆ ನಮಗೆ ಹಣ ಇರುವಂಥದ್ದು ಅತ್ಯಂತ ಅವಶ್ಯಕ. ಸೊ ಈ ಹಣವನ್ನು ನಾವು ಎಷ್ಟು ದುಡಿದ್ರೂ ನಮಗೆ ನಿಲ್ತಾನೆ ಇಲ್ವಲ್ಲ, ನಾವು ಏನು ಮಾಡಬೇಕು ಏನು ಅನ್ನುವಂಥದ್ದು ಸಾಕಷ್ಟು ಜನರಿಗೆ ಗೊಂದಲ ಆಗಿರುತ್ತೆ. ಅದಕ್ಕೋಸ್ಕರ ಎಷ್ಟೋ ಪೂಜೆಗಳನ್ನು ಮಾಡುವಂಥದ್ದು, ಯಾವುದೋ ಒಂದು ದೇವಸ್ಥಾನಗಳಿಗೆ ಹೋಗುವಂಥದ್ದು, ಈ ಥರದ್ದೆಲ್ಲದೂ ಕೂಡ ಮಾಡ್ತಾನೆ ಇರ್ತೀವಿ. ಬಟ್ ಸಿಂಪಲ್ ಆಗಿ ನಾವಿವತ್ತು ಮನೆಯಲ್ಲೇ ಪ್ರತಿ ಶುಕ್ರವಾರನೂ ಕೂಡ ಲಕ್ಷ್ಮೀ ದೇವಿಗೆ ಪ್ರಿಯವಾದಂಥ ವಾರ ಶುಕ್ರವಾರ ಆಗಿರುತ್ತೆ. ಸೊ ಹಾಗಾಗಿ ಶುಕ್ರವಾರ ದಿನ ನಾವು ಸಾಮಾನ್ಯವಾಗಿ ಎಲ್ಲರೂ ಕೂಡ ಪೂಜೆಯನ್ನು ಮಾಡ್ತಾನೆ ಇರ್ತೀವಿ. ಈ ಪೂಜೆ ದಿನ ನಾವೊಂದು ವಿಶೇಷವಾಗಿ ನಮ್ಮ ಒಂದು ಮನೆಯ ಮುಂಬಾಗಿಲಿಗೆ ಈ ಥರ ಒಂದು ವಾಟ್ಕೆ ಅಂತ ಹೇಳ್ತಾರೆ, ಅಂದರೆ ಗಂಟು ಅಂತ ಹೇಳ್ಬೋದು. ಈ ಥರ ನಾವು ಒಂದು ಗಂಟನ್ನು ಮಾಡಿ ಕಟ್ಟೋದ್ರಿಂದ ಸೊ ನಮಗೆ ಯಾವುದೇ ಥರದ ಹಣದ ಸಮಸ್ಯೆಯಿಂದ ನಾವು ದೂರ ಆಗ್ಬೋದು ಅಂತ. ಸೊ ಅದಕ್ಕೆ ಏನೆಲ್ಲ ವಸ್ತುಗಳು ಬೇಕು, ಹಾಗಾದರೆ ಯಾವ ರೀತಿ ಮಾಡಬೇಕು ಏನು ಅನ್ನುವಂಥದ್ದನ್ನು ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗಿದ್ದೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ, ಖಂಡಿತ ಯೂಸ್ಫುಲ್ ಇದೆ. ಹಾಗೆ ಈ ಟ್ರಿಕ್ಸನ್ನು ನೀವು ಮನೆಯಲ್ಲೇ ಇರುವಂಥ ವಸ್ತುಗಳಿಂದ ರೆಡಿ ಮಾಡ್ಕೊಂಡ್ಬಿಟ್ಟು ಯಾರು ಬೇಕಾದರೂ ಮಾಡ್ಬೋದು, ಮನೆಯಲ್ಲಿರುವಂಥವ್ರು, ಅಥವಾ ಬೆಳಗ್ಗೆ ಅಥವಾ ಸಂಜೆ ಯಾವ ಸಮಯದಲ್ಲಿ ಬೇಕಾದರೂ ಮಾಡ್ಕೋಬೋದು. ಇದನ್ನು ಮಾಡಿ ಕಟ್ಟೋದ್ರಿಂದ ನಮ್ಮ ಮನೆಗೆ ಖಂಡಿತ ಶ್ರೇಯಸ್ಸು ಅನ್ನುವಂಥದ್ದು ವೃದ್ಧಿ ಆಗ್ತಾ ಹೋಗ್ತಿರತ್ತೆ. ಇದನ್ನು ನಾನು ನನ್ನ ಒಂದು ಸ್ವಂತ ಅನುಭವ ಅಂತಲೇ ಹೇಳ್ಬೋದು. ಇದನ್ನು ಅವಾಗವಾಗ ನಾನು ಮಾಡ್ತಾ ಇರ್ತೀನಿ ಕೂಡ. ಸೊ ಹಾಗಾಗಿನೇ ಮೊನ್ನೆ ಶುಕ್ರವಾರ ಮಾಡಿದಂಥ ಈ ಒಂದು ಮಾಡ್ತಾ ಇರಬೇಕಾದ್ರೆ ನಾನು ಇದನ್ನು ಒಂದು ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೆ, ಅದನ್ನೇ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಸೊ ಯಾವ ಥರ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಏನೆಲ್ಲ ಬೇಕಾಗತ್ತೆ ಅಂತ ನೋಡೋದಾದರೆ, 2 ಯಾಲಕ್ಕಿ, 2 ಚೆನ್ನಾಗಿರುವಂಥ ಯಾಲಕ್ಕಿಯನ್ನು ತಗೊಳ್ಳಿ, 7 ಲವಂಗವನ್ನು ತಗೊಳ್ಳಿ. ಈ 7 ಲವಂಗಗಳು ತಲೆ ಇರಬೇಕು, ಅಂದರೆ ಯಾವುದೇ ಥರದ ಮುಕ್ಕಾಗಿರಬಾರ್ದು. ಸೊ ಆ ಥರ ಇರುವಂಥ 7 ಲವಂಗವನ್ನು ತಗೊಳ್ಬೇಕಾಗತ್ತೆ. ನೆಕ್ಸ್ಟು ಮನೆಯಲ್ಲೇ ಇರುವಂಥ ಉಪ್ಪು, ಕಲ್ಲುಪ್ಪು ಅಂತ ಹೇಳ್ತೀವಲ್ವ, ಅದು ಅಯೋಡಿನಾದರೂ ತಗೊಳ್ಳಿ ಅಥವಾ ವೈಟು ಸಮುದ್ರದ ಉಪ್ಪು ಅಂತ ಇರುತ್ತಲ್ಲ ಆ ಉಪ್ಪಾದರೂ ತಗೊಳ್ಳಿ, ಯಾವುದಾದ್ರೂ ತಗೊಳ್ಳಿ, ಉಪ್ಪನ್ನು ಕೂಡ ತಗೊಳ್ಬೇಕಾಗತ್ತೆ. ಇದ್ರ ಜೊತೆಗೆ ಇದನ್ನು ಕಟ್ಟಲಿಕ್ಕೆ ಕೆಂಪು ಕಲರಿನ ಬಟ್ಟೆಯನ್ನೇ ತಗೊಳ್ಬೇಕು, ಕೆಂಪು ಕಲರೇ ಇರಬೇಕು. ಓಕೆ, ಇದನ್ನು ನಿಮ್ಮ ಮನೆಯಲ್ಲಿ ಒಂದು ಬ್ಲೌಸ್ ಪೀಸನ್ನು ಇರುತ್ತಲ್ವ, ಸೊ ಅದನ್ನೇ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಕೊಂಡು ಪ್ರತಿ ವಾರನೂ ಕೂಡ ನೀವು ಕಟ್ತಾ ಹೋಗ್ಬೋದು. ಹಾಗೆಯೇ ನಿಂಬೆಹಣ್ಣನ್ನು ಕೂಡ ತಗೊಳ್ಬೇಕು, ಒಂದು ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ಸೊ ಇಲ್ಲಿ ನಾವು ನೋಡೋದಾದರೆ ಯಾಲಕ್ಕಿ ಏನಕ್ಕೆ ಯೂಸಸ್ ಇದೆ ಅಂತ ಹೇಳಿದರೆ, ಒಂದು ಹಣವನ್ನು ಆಕರ್ಷಣೆ ಮಾಡುವಂಥ ಗುಣವನ್ನು ಯಾಲಕ್ಕಿ ಹೊಂದಿದೆ. ಹಾಗಾಗಿ ನಾವು ಇದನ್ನು ಯಾಲಕ್ಕಿಯನ್ನು ಹಾಕುವಂಥದ್ದು. ಇನ್ನು ಲವಂಗವನ್ನು ಯಾಕೆ ಹಾಕ್ತಾ ಇದ್ದೀವಿ ಅಂತಂದರೆ, ಹಣದ ಸಮಸ್ಯೆ ಏನಾದರೂ ಇತ್ತು ಅಂದರೆ ಅದು ನಿವಾರಣೆ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಲವಂಗವನ್ನು ಹಾಕ್ತಾ ಇದ್ದೀವಿ. ಉಪ್ಪು ನಮಗೆಲ್ರಿಗೂ ಗೊತ್ತಿರೋ ಹಾಗೆ ತುಂಬಾ ಪವರನ್ನು ಹೊಂದಿರುವಂಥದ್ದು. ಯಾವುದೇ ಥರದ ನಕಾರಾತ್ಮಕ ಶಕ್ತಿ ಇದ್ದರೆ ಅದನ್ನು ಹೋಗ್ಲಾಡಿಸುವಂಥ ಒಂದು ಪವರನ್ನು ಹೊಂದಿರುವಂಥದ್ದು ಅಂತಂದರೆ ಉಪ್ಪು ಅಂತ ಹೇಳ್ತೀವಿ. ಹಾಗಾಗಿನೇ ಉಪ್ಪನ್ನು ಎಲ್ಲ ಕ್ಷೇತ್ರದಲ್ಲೂ ಕೂಡ ಯಾವುದೇ ಒಂದು ದೃಷ್ಟಿ ಆಗಿದೆ ಅಂತಂದರೆ ಅದನ್ನು ನಿವಾರಣೆ ಮಾಡೋಕ್ಕೋಸ್ಕರ ಉಪ್ಪನ್ನು ನಾವು ನಾನಾ ವಿಧದಲ್ಲಿ ಬಳಸ್ತಾ ಇರ್ತೀವಿ. ಮನೆಯಲ್ಲಿ ಅವಾಗವಾಗ ಸ್ತ್ರೀಯರು ಮನೆಯನ್ನು ಕ್ಲೀನ್ ಮಾಡುವಾಗ, ಅಂದರೆ ಒರೆಸುವಾಗ ಒರೆಸುವಂಥ ನೀರಿಗೆ ಉಪ್ಪನ್ನು ಹಾಕ್ಬಿಟ್ಟು ವಾರಕ್ಕೆ ಒಂದ್ಸರಿನಾದರೂ ಒರೆಸ್ತಾ ಹೋದ್ರಿ ಅಂತಂದರೆ ಮನೆಯಲ್ಲಿರುವಂಥ ಒಂದು ನೆಗೆಟಿವ್ ಆದಂಥ ಎನರ್ಜಿ ಹೋಗ್ತಾ ಇರತ್ತೆ ಅನ್ನುವಂಥದ್ದು. ಹಾಗೆ ನಿಮಗೆ ಏನಾದರೂ ನಿಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದೆ ಅಂತ ಅನಿಸ್ತಿತ್ತು ಅಂತಂದರೆ ನಿಮ್ಮ ಬಾತ್ರೂಮಲ್ಲೂ ಕೂಡ ಈ ಉಪ್ಪನ್ನು ಗಾಜಿನ ಬಟ್ಲಲ್ಲಿ ಇಟ್ಬಿಟ್ಟು ಅದನ್ನು ಅವಾಗವಾಗ ಚೇಂಜ್ ಮಾಡುವಂಥದ್ದು. ಈ ಥರ ಮಾಡಿದರೂ ಕೂಡ ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ನೆಗೆಟಿವಿಟಿ ಅಲ್ಲಿಂದ ಹೋಗುತ್ತೆ ಅನ್ನುವಂಥದ್ದು. ಸೊ ಉಪ್ಪಿಗೆ ಸಾಕಷ್ಟು ಒಂದು ಪವರ್ ಇದೆ, ನೆಗೆಟಿವ್ ಆದಂಥ ಎನರ್ಜಿಯನ್ನು ತೆಗೆಯುವಂಥ ಕೆಲಸವನ್ನು ಇದು ಮಾಡುತ್ತೆ ಅಂತ. ಇನ್ನು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳುವಂಥದ್ದು ದೃಷ್ಟಿ ನಿವಾರಣೆಗೋಸ್ಕರ. ಏನಾದರೂ ದೃಷ್ಟಿಯಾಗಿತ್ತು, ಕೆಟ್ಟ ಕಣ್ಣುಗಳು ನಮ್ಮ ಮೇಲೆ ಬಿದ್ದಿದ್ರೆ, ನಮ್ಮ ಫ್ಯಾಮಿಲಿ ಮೇಲೆ ಬಿದ್ದಿದ್ರೆ, ನಮ್ಮ ಫ್ಯಾಮಿಲಿಯಲ್ಲಿ ಯಾವುದೇ ಒಬ್ಬ ಸದಸ್ಯರ ಮೇಲೂ ಕೂಡ ಬಿದ್ದಿದ್ರು ಕೂಡ ಅದು ನಿವಾರಣೆ ಆಗಬೇಕಲ್ವಾ? ಸೊ ಹಾಗಾಗಿ ಇದನ್ನು ಮಾಡುವಂಥದ್ದು. ಇನ್ನು ಕೆಂಪು ವಸ್ತ್ರದಲ್ಲೇನೆ ನಾವು ಮಾಡೋದ್ರಿಂದ ಇದು ದೃಷ್ಟಿ ನಿವಾರಣೆ ಆಗತ್ತೆ, ಹಾಗೆ ಆಕರ್ಷಣೀಯ ಗುಣವನ್ನು ಹೊಂದಿದೆ ಕೆಂಪು. ಹಾಗಾಗಿ ಕೆಂಪು ಒಂದು ಕಲರಿನ ವಸ್ತ್ರವನ್ನೇ ಬಳಸಬೇಕು. ಸೊ ಯಾವ ಥರ ಕಟ್ಟೋದು ಅಂತ ತೋರಿಸ್ತಾ ಹೋಗ್ತೀನಿ. ಹೀಗೆ ಚೌಕಾಗಿ ಈ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿರಿ. ಇದಕ್ಕೆ ಫಸ್ಟು ಯಾಲಕ್ಕಿಯನ್ನು ಹಾಕಿ ನಿಮ್ಮ ಮನೆ ದೇವರನ್ನು ನೆನೆಸ್ಕೊಂಡ್ಬಿಟ್ಟು ಶುಕ್ರವಾರ ದಿನನೇ ಪೂಜೆಯ ನಂತರ ಇದನ್ನು ಮಾಡಬೇಕು. ಸೊ ಫಸ್ಟು ನಿಮ್ಮ ಮನೆ ದೇವರನ್ನು ನೆನೆಸ್ಕೊಂಡ್ಬಿಟ್ಟು ಇದನ್ನು ಹಾಕಿ, ನಂತರ ಲವಂಗವನ್ನು ಹಾಕಿ, ಯಾಲಕ್ಕಿಯನ್ನು ಹಾಕಿ, ಇದಕ್ಕೆ ಉಪ್ಪನ್ನು ಹಾಕಿ, ಎಷ್ಟು ಬೇಕಾದರೂ ಅಷ್ಟು ಹಾಕಿ. ಸ್ವಲ್ಪ ಇದು ಆಗ್ಲಿಕ್ಕೆ ಬೇಕಲ್ವಾ, ಸೊ ಹಾಗಾಗಿ ಇಷ್ಟನ್ನು ಹಾಕಿ. ಇದಾದಮೇಲೆ ನಿಂಬೆಹಣ್ಣನ್ನು ಇಡಿ. ನಿಂಬೆಹಣ್ಣನ್ನು ಇಟ್ಟು ಈ ತುದಿ ಮೂಲೆ ಮತ್ತು ಈ ತುದಿ ತುದಿ ಎರಡೂ ಕಡೆ ಇರುತ್ತಲ್ವ, ಸೊ ಇದನ್ನು ಈ ಥರ ಮಡಕೆ ಮಾಡಬೇಕು. ನಂತರ ಈ ಕಡೆ ಮತ್ತು ಈ ಕಡೆ ಈ ಥರ ಮಾಡ್ಕೊಂಡ್ಬಿಟ್ಟು ಇದನ್ನು ಗಂಟು ಕಟ್ಟಬೇಕು. ಕರೆಕ್ಟಾಗಿ ಈ ಥರ ಮಡಿಕೆ ಮಾಡಿಕೊಂಡು ಗಂಟನ್ನು ಕಟ್ಕೊಳ್ಳಿ. ಇದರ ಬಟ್ಟೆನ ಚೌಕ್ ಮಾಡಿ ಇಟ್ಕೊಂಡು ಒಳ್ಳೆಯದು. ಇದನ್ನು ಗಂಟು ಕಟ್ಟುವಂಥದ್ದು ಯಾವ ರೀತಿ ಅಂತ ಹೇಳಿದರೆ, ಇನ್ನು ಹಳದಿ ಬಣ್ಣದ ಒಂದು ದಾರವನ್ನು ತಗೊಳ್ಬೇಕು. ನಿಮಗೆ ಬಿಳಿ ದಾರ ಇತ್ತು ಅಂತಂದರೆ ಅದನ್ನೇ ಅರಿಶಿಣದಿಂದ ಈ ಥರ ಮಾಡ್ಕೋಬೋದು, ಅಥವಾ ಹಳದಿ ಕಲರಿಂದ ಲಡಿ ಸಿಗತ್ತೆ 5 ಎಳೆದು, ಸೊ ಅದನ್ನು ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು. ಬಟ್ ಹಳದಿ ಕಲರಿಂದ ಇರಬೇಕು. ಸೊ ಅದನ್ನು ಕರೆಕ್ಟಾಗಿ ಕಟ್ಕೊಳ್ಳಿ.
ಈಗ ಕಟ್ಟಿ ಆದಮೇಲೆ ಇದನ್ನು ನಿಮ್ಮ ಮನೆಯ ಮುಂಬಾಗಿಲಿಗೆ ಶುಕ್ರವಾರ ದಿನ ಬೆಳಗ್ಗೆ ಬೇಕಾದರೂ ಆಗಿರ್ಬೋದು ಅಥವಾ ಸಂಜೆ ಬೇಕಾದರೂ ಆಗಿರ್ಬೋದು. ಅಂದರೆ ಗೋಧೂಳಿ ಸಮಯದಲ್ಲಿ ನೀವು ದೀಪವನ್ನು ಹಚ್ತಾ ಇರ್ತೀರಲ್ವ ಮನೆಗಳಿಗೆ, ಸೊ ಆ ಸಮಯದಲ್ಲಿ ಅಂದರೆ ಸಂಜೆ ಸಮಯದಲ್ಲಿ ದೀಪ ಹಚ್ತಿರ್ತೀರಲ್ವ, ಸೊ ಆ ಸಮಯದಲ್ಲಿ ಬೇಕಾದರೂ ನೀವೇನು ಮಾಡ್ಬೋದು, ಈ ಥರ ಗಂಟನ್ನು ಕಟ್ಟಿ ಇದಕ್ಕೆ ಪೂಜೆ ಮಾಡಬೇಕು. ಪೂಜೆಯನ್ನು ಮಾಡಿ ಆ ಊದ್ಬತ್ತಿಯ ಒಂದು ಹೊಗೆಯನ್ನು ಹಿಡಿದ್ಬಿಟ್ಟು ಇದನ್ನು ತಗೊಂಡೋಗಿ ಮನೆಯ ಮುಂಬಾಗಿಲಿಗೆ ಕಟ್ಟಬೇಕು. ಅಂದರೆ ಮನೆಯ ಒಳಗಡೆ, ಡೋರಿನ ಒಳಗಡೆ ಅಲ್ಲ, ಡೋರಿನ ಹೊರಗಡೆ ಕಟ್ಟಬೇಕಾಗತ್ತೆ. ಯಾಕೆ ಅಂತಂದರೆ ಹೊರಗಡೆಯಿಂದ ಬಂದಂಥ ಜನರ ಕಣ್ಣಿಗೆ ಅದು ಡೈರೆಕ್ಟಾಗಿ ಬೀಳ್ತಾ ಇರಬೇಕು. ಯಾವುದೇ ದೃಷ್ಟಿ ಆಗ್ತಾ ಇದ್ರೂ ಕೂಡ ಅದು ಅಲ್ಲೇ ಹೋಗ್ಬಿಡಬೇಕು. ಸೊ ಹಾಗಾಗಿ ಯಾವುದೇ ನಕಾರಾತ್ಮಕ ಶಕ್ತಿ ಎಂಟ್ರಿ ಆಗೋಕ್ಕೆ ಅದು ಆಸ್ಪದವನ್ನು ಮಾಡಲ್ಲ. ಸೊ ಈ ವಸ್ತುಗಳೆಲ್ಲವೂ ಕೂಡ ಅಷ್ಟೇ, ಅದನ್ನೆಲ್ಲದನ್ನು ಕೂಡ ತಡೆಯುತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ ಇದನ್ನು ನಾವು ಮನೆಯಿಂದ ಹೊರಗಡೆನೆ ಕಟ್ಟಬೇಕಾಗತ್ತೆ. ಈ ಎಲ್ಲ ವಸ್ತುಗಳು ನಮ್ಮ ಅಡಿಗೆ ಮನೆಯಲ್ಲೇ ಸಿಗುವಂಥ ವಸ್ತುಗಳಾಗಿದ್ದಾವೆ. ಹಾಗೆ ನಮಗೆ ಈಸಿಯಾಗಿ ಕೂಡ ಸಿಗ್ತವೆ. ಇನ್ನು ಪ್ರತಿಯೊಂದು ಕೂಡ ಒಂದೊಂದು ವಿಶೇಷತೆಯನ್ನು ಹೊಂದಿದ್ದಾವೆ. ನಮಗೇನಾದರೂ ಯಾವುದಾದ್ರೂ ದೃಷ್ಟಿ ಆಗಿದ್ರೆ, ನಕಾರಾತ್ಮಕ ದೃಷ್ಟಿ ಆಗಿದ್ರೆ, ಅಥವಾ ಹಣದ ಸಮಸ್ಯೆ ಆಗಿದ್ರೆ, ಅಥವಾ ಹಣವನ್ನು ನಾವು ಯಥೇಚ್ಛವಾಗಿ ಆಕರ್ಷಣೆ ಮಾಡಬೇಕು ಅಂತಿದ್ರೆ, ನಮ್ಮ ಮನೆಯಲ್ಲಿ ಯಾವುದೇ ಥರದ ಈ ಥರದ ಒಂದಿಷ್ಟು ಸಮಸ್ಯೆಗಳೇನಾದರೂ ಕಾಣ್ತಾ ಇತ್ತು ಅಂತಂದರೆ ಆವಾಗ ನೀವು ಆಟೋಮೆಟಿಕ್ಕಾಗಿ ಇದನ್ನು ಪ್ರತಿ ವಾರನೂ ಕೂಡ ಕಟ್ತಾ ಬನ್ನಿ. ಖಂಡಿತ ಎಲ್ಲದೂ ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ. ಇದನ್ನು ಯಾರೆಲ್ಲ ಮಾಡಿದಾರೋ ಅದರದ ಒಂದು ಬೆನಿಫಿಟನ್ನು ಖಂಡಿತ ತಗೊಂಡಿದ್ದಾರೆ. ಸೊ ನಾನು ಕೂಡ ಇದನ್ನು ಅವಾಗವಾಗ ಮಾಡ್ತಾ ಇರ್ತೀನಿ. ಸೊ ನೀವು ಕೂಡ ನಿಮ್ಮ ಮನೆಗೆ ಯಾವುದೇ ಥರದ ದೃಷ್ಟಿ ಬೀಳಬಾರ್ದು ಅಂದರೆ, ನಿಮಗೂ ಕೂಡ ಹಣದ ಆಕರ್ಷಣೆ ಆಗಬೇಕು ಅಂತಿದ್ರೆ, ಹಣದ ಒಂದು ಯಾವುದಾದ್ರೂ ಸಮಸ್ಯೆ ಇದ್ದರೆ ಅದು ನಿವಾರಣೆ ಆಗಬೇಕು ಅಂತಿದ್ರೆ, ನೀವು ಇದನ್ನು ಚಾಚು ತಪ್ಪದೆ ಶುಕ್ರವಾರಕ್ಕೊಮ್ಮೆ ಈ ಥರ ಒಂದು ಪೂಜೆಯನ್ನು ಮಾಡಿಬಿಟ್ಟು ಮನೆಯ ಮುಂಬಾಗಿಲಿಗೆ ಕಟ್ಟುವಂಥ ವ್ಯವಸ್ಥೆಯನ್ನು ಮಾಡ್ತಾ ಹೋಗಿ. ಖಂಡಿತ ನಿಮ್ಮ ಲೈಫಲ್ಲೂ ಕೂಡ ಬದಲಾವಣೆಯನ್ನು ಕಂಡೇ ಕಾಣ್ತೀರಾ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಉಪಯುಕ್ತ ಅನಿಸಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.